ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ವಿಶ್ವಮಾನವ ಟ್ರಸ್ಟು ಮತ್ತು ನಮ್ಮ ಸ್ನೇಹಿತರು ಪ್ರಸನ್ನ ಅವರು ಒಂದು ವೃದ್ಧಾಶ್ರಮ ನಡೆಸ್ತಾ ಇದ್ದಾರೆ. ಸುಮಾರು ಇಲ್ಲಿ ಒಂದು ಮೂವತ್ತೈದರಿಂದ ನಲ್ವತ್ತು ಜನ ಇದ್ದಾರೆ, ಅವ್ರು ನೋಡ್ಕೊಂತ ಇದ್ದಾರೆ. ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅಂದರೆ, ಕೆಲವರು ಇವತ್ತು ಏನೂ ಮಾಡೋಕ್ಕೆ ಕೆಲಸ ಇಲ್ದಿರೋರು ಆಶ್ರಮಕ್ಕೆ ಹೋಗಿ ಒಂದು ರೀತಿಲಿ ಆಶ್ರಮ ಏನೋ ಭಯಂಕರ ಏನೋ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಏನೋ ಲೂಟಿ ಹೊಡಿತಾರೆ ಅನ್ನೋ ರೀತಿಲಿ ಆಶ್ರಮಗಳ ಬಗ್ಗೆ ಭಾಳ ಕೆಟ್ಟದಾಗಿ ತೋರಿಸ್ತಾ ಇದ್ದಾರೆ. ಅದರಿಂದ ಇವತ್ತು ನಾನೇ ಒಂದು ನೇರವಾಗಿ ಆಶ್ರಮಕ್ಕೆ ಬಂದು, ನನಗೆ ಅವ್ರು ಯಾರೋ ಗೊತ್ತಿಲ್ಲ, ಇಲ್ಲಿ ನಾನು ಬರ್ತೀನಿ ಅಂತ ಹೇಳಿದೆ, ಬಂದಿದ್ದಾರೆ. ಅವ್ರ ಮುಖಾಂತರನೇ ಇವತ್ತು ಜನಗಳಿಗೆ ನಾನು ತೋರಿಸ್ತೀನಿ ಆಶ್ರಮ ಯಾವ ರೀತಿ ನಡೆಸ್ತಾ ಇದ್ದಾರೆ, ಅವ್ರ ಬಾಯಲ್ಲೇ ಕೇಳ್ತೀನಿ. ಇಲ್ಲಿರೋರು ಅವ್ರು ಯಾವ ಥರ ಅನುಕೂಲ ಇದೆ, ಯಾವ ಥರ ಅನನುಕೂಲ ಇದೆ ಹೇಳ್ತಾರೆ. ಸುಮ್ಮನೆ ನಿಮಗೆ ಮೊಬೈಲ್ ಐತೆ ಅಂದ್ಬಿಟ್ಟು, ಬಾಯಿ ಐತೆ ಅಂದ್ಬಿಟ್ಟು ಆಶ್ರಮಗಳ ಬಗ್ಗೆ ಏನೇನೋ ಮಾತಾಡೋಕೆ ಹೋಗಬೇಡಿ, ಅದು ಒಳ್ಳೇದಲ್ಲ. ಯಾಕಂದರೆ ನಾಲ್ಕು ಜನಕ್ಕೆ ಅನ್ನ ಹಾಕೋದು ಸುಮ್ಮನೆ ಅಲ್ಲ, ತಮಾಷೆ ಮಾತಲ್ಲದು. ಆ ವೃದ್ಧಾಶ್ರಮ ನಡೆಸೋದು ಭಾಳ ಕಷ್ಟ ಇದೆ. ಇಲ್ಲಿ ನಿಮಗೆ ತೋರಿಸ್ತೀನಿ ಯಾವ್ಯಾವ ರೀತಿ ಇದೆ ಅಂತ. ಕೆಲವ್ರನ್ನ ಅಲ್ಲಿ ಮಾತಾಡಿಸ್ತೀನಿ ನಿಮ್ಮನ್ನು. ನೋಡಿ ನೋಡಿ ಇಷ್ಟು ಜನ ಎಲ್ಲ ತಂದೆ ತಾಯಿರು. ಇವತ್ತು ನಾನು ಅವ್ರಿಗೆ ಅಭಿಮಾನಿ ಆಗ್ತೀನಿ, ಇವ್ರಿಗೆ ಅಭಿಮಾನ ಆಗ್ತೀನಿ ಅಂತಂದು ಹೇಳಿ ದೊಡ್ಡ ದೊಡ್ಡದಾಗಿ ಹುಚ್ಚುಚ್ಚು ಥರ ಆಡ್ತಾ ಇದ್ದಾರೆ. ಆದರೆ ನಾವು ಇವತ್ತೆಲ್ಲರೂ ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡ್ರೆ, ತಂದೆ ತಾಯಿಗಳಿಗೆ ಅಭಿಮಾನಿ ಆದರೆ ಯಾರನ್ನೂ ಕೂಡ ಈ ಥರ ವೃದ್ಧಾಶ್ರಮದಕ್ಕೆ ಬಿಡೋ ಅವಶ್ಯಕತೆ ಇಲ್ಲ. ಇವತ್ತು ಕೆಲವರು ಮಾಡೋಕ್ಕೆ ಏನೂ ಕೆಲಸ ಇಲ್ದಿರೋರು, ಮೈ ಬಗ್ಸಿ ದುಡ್ಕೊಂಡು ತಿನ್ನೋಕೆ ಆಗದಿರೋರು ಆಶ್ರಮಕ್ಕೆ ಹೋಗಿ ಆಶ್ರಮದಲ್ಲಿ ಏನೋ ಲೂಟಿ ಹೊಡಿತಾ ಇದಾರಂತೆ, ಏನೋ ಭಯಂಕರ ದಬ್ಬಾಳಿಕೆ ಮಾಡ್ತಾರಂತೆ, ಆ ಥರ ತೋರಿಸ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಮುಂಚೆ ಸರ್ಕಾರಿ ಕೆಲಸ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಜನಕ್ಕೆ ಮೋಸ ಮಾಡಿ ಈಗ ಆಶ್ರಮದಲ್ಲಿ ಏನೋ ಒಂದು ಎರಡು ರೂಪಾಯಿ ಸಿಗುತ್ತೆ ಅಂತ ಇವತ್ತು ಆಶ್ರಮಕ್ಕೂ ಕಾಲಿಟ್ಟಿದ್ದಾರೆ. ಇಲ್ಲಿ ಕೇಳ್ತೀನಿ, ಕೆಲವರು ಪಾಪ ಮಾತಾಡಲ್ಲ, ಕೆಲವರು ಮಾತಾಡ್ತಾರೆ.
ಬಿಟ್ರೆ ಉಳ್ದವ್ರು ಮಾತಾಡ್ತಾರೆ.
ಅಮ್ಮ, ನಿಮ್ಮ ಹೆಸರೇನು?
ಲಕ್ಷ್ಮಿ.
ಚೆನ್ನಾಗಿದ್ದೀರಾ?
ಹಾಂ, ಲಕ್ಷ್ಮಿ ಲಕ್ಷ್ಮಿ.
ಊಟ ಎಲ್ಲ ಚೆನ್ನಾಗಿ ಮಾಡ್ತಾರಾ ಇಲ್ಲಿ ನೀವು?
ಹಾಂ.
ಹಾಂ, ನಿಮ್ಮ ಹೆಸರು?
ಹಾಂ.
ನಿಮ್ಮ ಹೆಸರೇನು?
ಶಿವಮ್ಮ.
ತಾತ, ನಿಮ್ಮ ಹೆಸರು?
ಶಂಕರೇಗೌಡ.
ಆರಾಮಿದ್ದೀರಾ?
ಆರಾಮಾಗಿದ್ದೀವಿ.
ಊಟ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದೀರಾ?
ಊಟ, ನಾಷ್ಟ, ಟೀ, ಕಾಫಿ ಎಲ್ಲ ನೋಡ್ಕೊತಾರೆ.
ಹಾಂ, ಎಲ್ಲ ಚೆನ್ನಾಗಿ ನೋಡ್ಕೊತಾರಾ? ಆರಾಮಿದ್ದೀರಾ?
ಹಾಂ.
ನಿಮಗಣ? ಹಾಂ, ಇರಲಿ. ಯಜಮಾನ್ರ ಚೆನ್ನಾಗಿದ್ದೀರಾ ನೀವು?
ಹಾಂ.
ನಿಮ್ಮ ಹೆಸರೇನು?
ಶಿವಣ್ಣ.
ಯಾವ ಊರವ್ರು ನೀವು?
ಅಗಳಿ.
ಹಾಂ, ಚೆನ್ನಾಗಿದ್ದೀರಾ?
ಅಗಳಿ. ಹ್ಞೂ.
ಚೆನ್ನಾಗಿ ನೋಡ್ಕೊತಾರೆ.
ಹ್ಞೂ.
ಅಮ್ಮ ನಿಮಗೆ?
ಹೌದು, ಆರಾಮಿದ್ದೀವಿ.
ನಿಮ್ಮ ಹೆಸರಣ್ಣ?
ಗಣೇಶ್.
ಜೋರಾಗಿ ಮಾತಾಡಿ ಸ್ವಲ್ಪ.
ಗಣೇಶ್ ಅಂತ.
ಆರಾಮಿದ್ದೀರಾ?
ಹಾಂ, ಆರಾಮ್ ಸರ್, ಆರಾಮ್.
ಚೆನ್ನಾಗಿ ನಿಮ್ಮ ನೋಡ್ಕೊತಾರ?
ಹಾಂ, ನೋಡ್ಕೊತಾರೆ, ಎಲ್ಲ ಥರದಲ್ಲೂ ನೋಡ್ಕೊತಾರೆ.
ಹಾಂ, ಎಲ್ಲರೂ ಚೆನ್ನಾಗಿದ್ದೀರಲ್ಲ?
ಹಾಂ, ಚೆನ್ನಾಗಿದ್ದೀವಿ ಸರ್, ಚೆನ್ನಾಗಿ.
ಎಲ್ಲರೂ ಚೆನ್ನಾಗಿದ್ದಾರೆ. ಎಲ್ಲರೂ ಮಾತಾಡ್ಸೋಕ್ಕಾಗಲ್ಲ, ಯಾಕಂದರೆ ನಮ್ಮ ಥರ ಯಾರೂ ಮಾತಾಡಲ್ಲ. ನೋಡಿ, ಸಾಯಿಬಾಬಾ ಆಶ್ರಮದಿಂದ ಅವರ ಆಶೀರ್ವಾದದಿಂದ ಎಲ್ಲ ಇಲ್ಲಿ ಚೆನ್ನಾಗಿದ್ದಾರೆ.
ಇವರು ಪ್ರಸನ್ನ ಅವರು, ಇವರೇ ನೋಡ್ಕೊಳ್ಳೋದು ಇದನ್ನು. ಇವರೆಲ್ಲ ಇವರೇ ಒಂದು ತಂದೆ ತಾಯಿ ಥರ, ಇವರು ಅವ್ರಿಗೆ ತಂದೆ ತಾಯಿ, ಇವರು ಇವ್ರಿಗೆ ತಂದೆ ತಾಯಿ, ಒಂಥರ ಒಂದೇ ಕುಟುಂಬದವ್ರ ಥರ ಇದ್ದಾರೆ. ಯಾವ ಥರ ನೀವು ಇವ್ರನ್ನ ನೋಡ್ಕೊತ ಇದ್ದೀರಿ ಹೇಳಿ ಸರ್ ಒಂದೆರಡು ಮಾತು.
ಸರ್, ನಾವು ಅಗರ್ಭ ಶ್ರೀಮಂತರಾಗಿ ಏನು ನೋಡ್ಕೊಳ್ತಾ ಇಲ್ಲ, ಅಥವಾ ಇವರಿಗೆ ಅತಿ ಬಡತನದಲ್ಲೂ ನೋಡ್ಕೊಳ್ತಾ ಇಲ್ಲ, ಸಿರಿತನದಲ್ಲೂ ನೋಡ್ಕೊ ನನ್ನ ಕೈಲಿ ಏನೇನೆಲ್ಲ ಆಗುತ್ತೋ, ಎಷ್ಟೆಲ್ಲ ಸಹಾಯ ಮಾಡಬೇಕೋ ಅಷ್ಟೇ ಜನ ಇಟ್ಕೊಂಡು ಅಷ್ಟೇ ಜನನ ನಾನಿಲ್ಲಿ ಸಾಕ್ತಾಯಿದ್ದೀನಿ.
ಮತ್ತೇನು ತೊಂದರೆ?
ತೊಂದರೆ ಏನಿಲ್ಲ ಸರ್, ಭಗವಂತನ ಕೃಪಾ ಕಟಾಕ್ಷ ನಡೀತಾ ಇದೆ.
ಆರಾಮಿದ್ದೀರಾ?
ಈ ಒಂದು ಸಂಸ್ಥೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನನ್ನ ಗುರುಗಳಾದಂಥ ಬಿ ಗುಣರಂಜನ್ ಶೆಟ್ಟಿಯವರ ಆಶೀರ್ವಾದದಿಂದ ಸ್ಥಾಪನೆ ಆಯಿತು. ಇವಾಗ ಮೂರನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಈಗ ಇಷ್ಟು ಜನ, ಈಗ ನೀವು ನೋಡಿದಾಗೆ ನಿಮ್ಮ ಕಣ್ಮುಂದೆ ಇರುವಂಥವ್ರು ಇಷ್ಟು ಜನ.
ಓಕೆ, ನಮಸ್ಕಾರ. ನಿಮಗೆ ಒಳ್ಳೆಯದಾಗಲಿ, ಇನ್ನೂ ಚೆನ್ನಾಗಿಟ್ಟಿರಲಿ, ಇನ್ನೂ ಇದೇ ಥರ ಒಳ್ಳೆ ಕೆಲಸ ಮಾಡ್ತಾ ಇರಲಿ ಅಂತ ನಾನು ನಿಮಗೆ ಶುಭ ಹಾರೈಸ್ತೀನಿ.
Thank you, Thank you. ನಾವು ಕೂಡ.
ಮೇಡಮ್ ಅವರೇ, ನೀವು ಕೂಡ ಈ ನಿಮ್ಮ ಯಜಮಾನರಿಗೆ ಕೈ ಜೋಡಿಸಿ ನಿಮ್ಗೇನು ಅನ್ನಿಸ್ತಾ ಇದೆ, ಆಶ್ರಮ ನಡೆಸ್ತಾ ಇದೆ, ಏನು ಬೇಜಾರಾಗ್ತಾ ಇದೆಯೋ, ಖುಷಿಯಿಂದ ಮಾಡ್ತಾ ಇದ್ದೀರೋ, ನೀವು ಒಂದೆರಡು ಮಾತು ಮಾತಾಡಿ.
ನಮಸ್ತೆ ಸರ್, ನೀವು ನಮ್ಮ ಟ್ರಸ್ಟಿಗೆ ಬಂದಿರೋದ್ರಿಂದ ನನಗೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ನಾವೀಗ ಏನಕ್ಕೆ ಇಷ್ಟಪಟ್ಟು ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ಮೊದಲಿಗೆ ತುಂಬ ಕಷ್ಟ ಅನ್ನಿಸ್ತಾಯಿತ್ತು ಅದು ನೋಡಿದಾಗ. ಅವರು ಹುಳ ಇರೋರನ್ನ, ಆ ಥರ ಗಾಯ ಇರೋರನ್ನೆಲ್ಲ ಕರ್ಕೊಂಬಂದು ತುಂಬ ಸೇವೆ ಮಾಡ್ತೀವಿ. ಆಗ ನಮಗೆ ಆಗಲಿ ಮಕ್ಕಳಿಗೆ ಆಗಲಿ ತುಂಬ ಗಾಬರಿ ಆಗ್ತಾಯಿತ್ತು.
ಹಾಂ
ಈಗ ಅದನ್ನೆಲ್ಲ ನೋಡಿ ಅವ್ರು ಮಾಡೋ ಕೆಲಸದ ಬಗ್ಗೆ ತುಂಬ ಹೆಮ್ಮೆ ಪಡ್ತಾಯಿದ್ದೀವಿ. ಮತ್ತು ಇಲ್ಲಿರೋ ಜನಗಳು ಸೇವೆ ಮಾಡೋಕ್ಕೆ ತುಂಬ ಖುಷಿ ಪಡ್ತಾಯಿದ್ದೀವಿ ಸರ್.
ಮೇಡಮ್ ಅವ್ರೆ, ನೀವು
ನಾವು ಅಷ್ಟೇ ಸರ್, ಅವ್ರ ಜೊತೆ ಹುಟ್ಟಿಲ್ಲ ಅನ್ನೋದೊಂದು ಬಿಟ್ಟರೆ ಅವ್ರ ಜೊತೆ ನಾನು ಇಷ್ಟು ಸೇವೆ ಎಲ್ಲ ಕಲ್ತ್ಕೊಂಡಿರೋದು ತುಂಬ ಖುಷಿಯಾಗುತ್ತೆ ಸರ್. ಅವ್ರಿಗೆ ನಾನು ಕೃತಜ್ಞತೆ ಸಲ್ಲಿಸ್ಬೇಕು. ಯಾಕೆಂದರೆ ನನಗೆ ಇವೆಲ್ಲ ಗೊತ್ತೇ ಇರಲಿಲ್ಲ. ಬಟ್ ಅಣ್ಣನಾಗಿ ಗುರು ಆಗಿ ಅವ್ರು ನಂಗೆ ತುಂಬಾ ಹೇಳ್ಕೊಟ್ಟಿದ್ದಾರೆ. ಇನ್ನೂ ನಾನಿರೋವರೆಗೂ ಅವ್ರ ಜೊತೆ ಸೇವೆ ಮಾಡ್ತೀನಿ ಸರ್. ನಮಸ್ಕಾರ.
ಈ ಮಾನವ ಕರ್ನಾಟಕ ಮಾನವ ವಿಶ್ವ ಮಾನವ ಸೇವಾ ಟ್ರಸ್ಟ್ನ ಇವರು ಒಂದು ಕುಟುಂಬದ ಥರ ಚೆನ್ನಾಗಿ ನೋಡ್ಕೊತ ಇದ್ದಾರೆ. ಎಷ್ಟು ಅದ್ಭುತವಾಗಿ ಎಲ್ಲ ಒಂದೇ ಕುಟುಂಬದ ಥರ ಇದ್ದಾರೆ ನೋಡಿ. ದೇವರು ಅಂತೀವಿ, ಶಿವ ಪಾರ್ವತಿ ಥರ ಇದ್ದಾರೆ. ಇವರು ಮೆಚ್ಚಿಸೋಕೆ ನಾನು ಮಾತಾಡ್ತಾ ಇಲ್ಲ, ಆದರೆ ಇಷ್ಟನ್ನೆಲ್ಲ ಇವ್ರು ನೋಡ್ಕೊಂಡಿದ್ದಾರಲ್ಲ, ಅದು ಎಲ್ಲರೂ ಮಾಡೋಕ್ಕಾಗಲ್ಲ. ಯಾರು ಮಾಡದೇ ಇರೋ ಕೆಲಸನ ಕೆಲವರು ಮಾಡ್ತಾರಷ್ಟೇ. ಅದರಲ್ಲಿ ಇವರು ಕೂಡ ನಾವೇನು ದೇವ್ರು ಅಂತೀವಲ್ಲ, ಇವರೆಲ್ಲರಿಗೂ ಇವರೇ ದೇವರು ಒಂಥರ. ಇವ್ರ ಕಣ್ಣಿಗೆ ಇವರು ನಮಗೂ ಕೂಡ ಒಂಥರ. ಇಬ್ಬರು ನೋಡಿ ಯಾವ ಥರ ಇದ್ದಾರೆ, ಶಿವ ಪಾರ್ವತಿ ಥರ ಇವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡು ಇವರೂ ಚೆನ್ನಾಗಿ ಜೀವನ ಮಾಡ್ತಾಯಿದ್ದಾರೆ, ಮಕ್ಕಳನ್ನು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಇವ್ರಿಗೆ ಅವ್ರ ತಂದೆ ತಾಯಿಯಾಗಿದ್ದಾರೆ, ಅವ್ರಿಗೆ ಇವ್ರ ತಂದೆ ತಾಯಿಯಾಗಿ ಈ ಕರ್ನಾಟಕ ವಿಶ್ವ ಮಾನವ ಟ್ರಸ್ಟು ಇನ್ನೂ ದೊಡ್ಡದಾಗಿ ಬೆಳೀಲಿ ಅಂತಂದು ನಾನು ಆ ಪರಮಾತ್ಮನ ಈ ಶಿವ ಪಾರ್ವತಿ ಮುಂದೆ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.